खुदा ताला की बारगाह में चंद अशार पेश करते हुए शुरू करना चाहती हूँ। खुदावंदा मैं तेरे नाम से आगाज करती हूँ, खुदावंदा मैं तेरे नाम से आगाज करती हूँ, तेरी बंदी हूँ, तेरी रहमतों पे नाज करती हूँ। फ़क़त फ़क़त तेरी मदद और इस्तिआनत के भरोसे पर, फ़क़त तेरी मदद और इस्तिआनत के भरोसे पर मुझे उड़ना नहीं आता मगर परवाज़ करती हूँ। का इस्तकबाल करने के लिए मैं यहाँ के मैडम फातिमा मैडम जो कि जी एल पी एस मादगट की कन्नड़ा मुअल्लिमा है, उनको आवाज़ देती हूँ कि वो आए और इस्तकबाल करें।
ನಾನೆಂಬಂತೆ ಬಣ್ಣಗಳ ಓಂಕಾರ, ನೃತ್ಯಗಳಲ್ಲಿ ಮನಸೊರೆಗಳಿಸಲು ಹೆಜ್ಜೆ ಕಟ್ಟಿದ ಸುಕುಮಾರ, ಸುಮಧುರ ಕಂಠಿತ ಹಾಡುತ್ತಾ ಮಾಡುತ್ತಿಹಳು ಈ ಎಲ್ಲ ಚಾಕ ಚಾಕಣ್ಯತೆಗೊಂದು ರಂಗಮಂಚ. ಅದುವೇ ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವ ಈ ಪ್ರತಿಭಾ ಕಾರಂಜಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿರೋದು ನಮಗೆಲ್ಲ ತುಂಬಾ ಖುಷಿಯಾದ ವಿಷಯ. ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಿಕ್ಷಕ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಓಬಲಡ್ರಿ ಸರ್ ಅವರು ಸಹ ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ನಾನು ಅವ್ರಿಗೆ ನಮ್ಮ ಕೌಸ್ರಿ ಮೇಡಮ್ ಅವರ ಪರವಾಗಿ ಮತ್ತೆ ಈ ವೇದಿಕೆಯ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, ಅವರೆಲ್ಲರ ಪರವಾಗಿ ನಾನು ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಉಪ ಉರ್ದು ಪ್ರಾಥಮಿಕ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ಸೈಯದ್ ಇಮ್ತಿಯಾಜ್ ಸರ್ ಅವರು ಸಹ ಆಗಮಿಸಿದ್ದಾರೆ. ನಾನು ನಾನು ಅವ್ರಿಗೆ ಈ ವೇದಿಕೆಯ ಪರವಾಗಿ, ನಮ್ಮ ಉರ್ದು ಪದ್ಮಘಟ್ಟ ಪರವಾಗಿ ನಾನು ಸ್ವಾಗತ ಸುಸ್ವಾಗತನ. ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಹುಸೈನ್ ಸರ್ ಅವರು ಸಹ ಆಗಮಿಸಿದ್ದಾರೆ. ನಾನು ನಮ್ಮ ವೇದಿಕೆಯ ಪರವಾಗಿ, ನಮ್ಮ ಕ್ಷೇತ್ರ ಸಂಪನ್ಮೂಲ ಪರವಾಗಿ, ಅವರ ಎಲ್ಲರ ಪರವಾಗಿ ನಾನು ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಉರ್ದು ಪ್ರಾಥಮಿಕ ಶಿಕ್ಷಕರ ಸಂಘದ ಸೆಕ್ರೆಟರಿ ಆದ ಮೊಹಮ್ಮದ್ ನಯಾಜ್ ಸರ್ ಅವರು ಸಹ ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವ್ರಿಗೂ ಸಹ ನಾನು ಈ ಪುಷ್ಪದೊಂದಿಗೆ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ದೊಂದಿಗೆ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಗ್ರಾಮ ಪಂಚಾಯತಿ ಕುರುಡುಮಲೆ ಅಧ್ಯಕ್ಷರಾದಂತಹ ಸೋಮೇಶ್ ಸರ್ ಅವರು ಸಹ ರಮೇಶ್ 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 ಸರ್ ಅವರು ಸಹ ಆಗಮಿಸಿದ್ದಾರೆ. ನಾನು ಅವ್ರಿಗೆ ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಪ್ರಾಥಮಿಕ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷರಾದ ಜುಬೇರ್ ಸರ್ ಅವರು ಸಹ ಆಗಮಿಸಿದ್ದಾರೆ. ನಾನು ಅವ್ರಿಗೆ ಈ ವೇದಿಕೆಯ ಪರವಾಗಿ ಹಾಗೂ ಎಲ್ಲರ ಪರವಾಗಿ ನಾನು ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ.
ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ನಾನು ಆದಿಲ್ ಪಷಾ ಸರ್ ಅವರು ಸಹ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ನಾನು ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಏನು ಪ ಪದಂಘಟ್ಟ ಏನು ಕ್ಲಸ್ಟರ್ನ ಏನು ಪ್ರತಿಭಾ ಕಾರಂಜಿ ಈ ಮಾದಘಟ್ಟದಲ್ಲಿ ಹಮ್ಮಿಕೊಂಡಿದ್ದೀವಿ. ಇಡೀ ತಾಲೂಕಿನಲ್ಲೇ ಉದ್ದಗಲಕ್ಕೂ ಇರ್ತಕ್ಕಂಥ ಅತ್ಯಂತ ದೊಡ್ಡ ಕ್ಲಸ್ಟರ್ ಅಂದ್ರೆ ನಮ್ಮ ಪದಂಘಟ್ಟ ಕ್ಲಸ್ಟರ್. ಕಾರಣ ಏನು ಅಂದ್ರೆ ಇಡೀ ತಾಲೂಕು ಪೂರ್ತಿ ಹಬ್ಕೊಂಡಿದ್ದೆ ಈ ಪದಂಘಟ್ಟ ಕ್ಲಸ್ಟರ್. ಆದ್ರಿಂದ ಅ- ಅತ್ಯಂತ ಉದ್ದದ್ದು ಹೆಚ್ಚದ್ದು ಅಂತ ಹೇಳ್ತಾ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ವೃತ್ತಿ ಬಾಂಧವರೇ, ಪುಟಾಣಿ ಮಕ್ಕಳೇ, ಮಾಧ್ಯಮ ಮಿತ್ರರೇ, ಮುಖ್ಯವಾಗಿ ಈ ಪ್ರತಿಭಾ ಕಾರಂಜಿ ಅನ್ನೋದು ಮಕ್ಕಳಲ್ಲಿ ಏನು ಪ್ರತಿಭೆ ಇದೆ ಆ ಪ್ರತಿಭೆಯನ್ನು ಇಂತಹ ಕಾರ್ಯಕ್ರಮಗಳಲ್ಲಿ ಕಾರಂಜಿ ಟೈಪು ಅವರು ತಮ್ಮ ಪ್ರತಿಭೆಯನ್ನು ಉಬ್ಬಿಸ್ಲಿ ಅಂತ ಈ ಕಾರ್ಯಕ್ರಮ ನಮ್ಮ ಘನ ಸರ್ಕಾರ ಎರಡ್ ಸಾವಿರದ ಒಂಬತ್ತರಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಮಕ್ಕಳು ಬರೀ ಓದೋದು ಬಿಟ್ಟು ಸಹಪಠ್ಯ ಚಟುವಟಿಕೆಯಲ್ಲೂ ಸಹ ಭಾಗವಹಿಸಿ ಎಲ್ಲರೂ ಮಕ್ಕಳು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂತ ಈ ಇಂತಹ ಕಾರ್ಯಕ್ರಮಗಳು ಹಮ್ಮಿಕೊಂಡಿದೆ. ಅದೇ ರೀತಿಯಾಗಿ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಸಂತೋಷ. ಎಲ್ಲರೂ ಸಹ ಚೆನ್ನಾಗಿ ಇದು ಮಾಡಿ, ಇನ್ನೇನು ಭಾಷಣ ಮಾಡುವ ಟೈಮ್ ಅಲ್ಲ ಇದು. ಆದ್ರಿಂದ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಮ್ಮ ಹುಸೇನ್ ಅವರು ಬಹಳಷ್ಟು ವಿವರವಾಗಿ ಮಾತಾಡ್ತಾ ಇದ್ರು, ಹೇಳ್ತಾ ಇದ್ರು ಎಲ್ಲರೂ ಒಂದೇ ಅಂತ. ನಿಜಾನೇ, ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಕಲೆ ಯಾರಿಗಿದೆಯೋ ಅವರನ್ನು ಗುರುತಿಸಿ ಬಹುಮಾನ ಕೊಡ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಒಂದು ಸಂಪ್ರದಾಯ. ಅದರಂತೆ ಈಗಿನ ಒಂದು ಸಮಾಜದಲ್ಲಿ ನಾವು ಗಮನಿಸ್ತಾ ಇರಬೇಕು, ಗಮನಿಸ್ತಾ ಇದ್ದೀವಿ. ಏನು ಅಂತಂದರೆ ರಾಜಕೀಯದಿಂದ ಬಹಳಷ್ಟು ಕೆಟ್ಟ ವಾತಾವರಣಗಳು ಕಾಣಿಸ್ತಾ ಇದೆ. ಅಂದರೆ ಅವರ ಮತಗಳು ಪಡೆಯೋದಕ್ಕಾಗಿ ಆ ಸಮುದಾಯ ನೆತ್ಬಿಡೋದು. ಇಲ್ಲಿ ನೋಡಿ, ಹಿಂದೂ, ಮುಸ್ಲಿಮು, ಕ್ರೈಸ್ತ ಏನು ಯಾವುದೇ ಭೇದ ಭಾವ ಇಲ್ಲದೆ ಒಂದೇ ಚಪ್ಪರದಡಿಯಲ್ಲಿ ಕೂತ್ಕೊಂಡು ನಾವೆಲ್ಲ ಸಂತೋಷವಾಗಿ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀವಿ. ಎಲ್ಲ ಮಕ್ಕಳು ಕೂಡ ಹಿಂದಿನಿಂದಾನೇ ನೀವೇನ್ ಮಾಡಬೇಕು, ಮನುಷ್ಯತ್ವನ ಬೆಳೆಸ್ಕೋಬೇಕು. ಮನುಷ್ಯರಾಗಿ ನೀವು ಒಳ್ಳೆ ಬುದ್ಧಿವಂತ ಮಕ್ಕಳಾಗಿ ನಿಮ್ಮ ಶಿಕ್ಷಕರಿಗೂ ಮತ್ತೆ ನಿಮ್ಮ ತಂದೆ ತಾಯಿಗಳಿಗೂ ನಮ್ಮ ತಾಲೂಕಿಗೂ ನಮ್ಮ ರಾಜ್ಯಕ್ಕೂ ನಮ್ಮ ದೇಶಕ್ಕೂ ಕೀರ್ತಿ ತರುವಂಥ ಮಕ್ಕಳಾಗಿ ಬೆಳೀಬೇಕು ಅನ್ನೋದು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಕರೆದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಕಷ್ಟ ಪಡ್ತಾ ಇದ್ದೀವಿ, ನಾವು ನಾಲ್ಕು ಗೋಡೆ ಮಧ್ಯೆ ಇರ್ತೀವಿ. ನಾವು ಮುಚ್ಚುಮರೆಯಾಗಿ ಎಲ್ಲ ಒಂದು ಮುಗಿಸ್ಬಿಡೋದು, ಫಂಕ್ಷನ್ ಫಾಸ್ಟ್ ಆಗಿ ಮುಗಿಸ್ಬಿಡೋದು, ಆ ತರ ಮಾಡ್ರೆ ಅದು ಚೆನ್ನಾಗಿರಲ್ಲ. ನಾವು ಚಾಲೆಂಜ್ ತಗೋಬೇಕು. ಶಿಕ್ಷಕರು ಶಿಕ್ಷಕರೇ ಬಿಲ್ಡರ್ ಆಫ್ ನೇಷನ್ ಇರೋದು. ನಾವು ಪ- ದೇಶವನ್ನು ಕಟ್ಟಿರೋದು ನಾವೇ. ಈಗ ಮಾಮೂಲಿಯಾಗಿ ನಾವು ಶಾಲೆ ಕಟ್ಟಕ್ಕಾಗಲ್ಲ. ಒಂದು ಒಂದು ಗ್ರಾಮವನ್ನು ಕಟ್ಟಕ್ಕಾಗಲ್ಲ, ಒಂದು ಗ್ರಾಮದ ಜನರಿಗೆ ನಾವು ಸಾಥ್ ತಗೊಳಕ್ಕಾಗಲ್ಲ. ನಮ್ಮ ಮಾತು, ನಮ್ಮ ಹತ್ರ ಬಂಡವಾಳ ಇಲ್ಲ, ಮಾತುಗಳೇ ನಮ್ದು ಬಂಡವಾಳ. ನಮ್ಮ ಮಾತಿಂದಾನೇ ನಾವು ಜನರಿಗೆ ಸೇರ್ಸೋದು, ಆರ್ಗನೈಸ್ ಮಾಡೋದು, ಫಂಕ್ಷನ್ ಮಾಡೋದು. ಇನ್ನು ಎಕ್ಸ್ಟ್ರಾ thanks ಏನಂದ್ರೆ, ಈ ರೂರಲ್ ಕ್ಲಸ್ಟರ್, ಪದಂಘಟ್ಟ ಕ್ಲಸ್ಟರ್ ಎಲ್ಲ ಯೂತ್ ಪವರ್ ಇರೋದು, ಎಲ್ಲರೂ ಯೂತ್ಸೇ ಇರೋದು, ಔಟ್ಸೈಡ್ ಇಂದ ಬಂದಿರೋದು. ಬಹಳ ಚೆನ್ನಾಗಿ ಮಾಡ್ತಾರೆ. ಅವರೆಲ್ಲರಿಗೆ thanks ಹೇಳ್ತೀನಿ ನಾನು. ಬಹಳ ಚೆನ್ನಾಗಿ ಮಾಡಿದ್ದಾರೆ, ಅಚ್ಚ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮ್ಮ ಮಕ್ಕಳದು ಪ್ರತಿಭೆ ಅನ್ನೋದು ಏನ್ ತೋರಿಸಿದ್ದಾರೆ. ಆವಾಗ್ಲೂ ಒಂದ್ ಮಧು ಕೆ ಒಂದ್ ಮಗು ಕೆ ಬೈಪಲ್ಲಿ ಮಗು ಓದ್ತಾ ಇದ್ರು. ನಾನು ಅಬ್ಸರ್ವ್ ಮಾಡಿದೆ, ನಮ್ಮ ಮಸೀದಿಯಲ್ಲಿ ಹೋಗಂಗ್ ಕಾಣಿಸ್ತದ. ಬೆಳಗ್ಗೆ ಐದ್ ಗಂಟೆಗೆ ಪ್ರೇಯರ್ ಬರುತ್ತಲ್ಲ, ಆ ತರ ಬಂತು ಸೌಂಡ್. ಅದು ರಿದಮ್ ಸೂಪರ್ ಆಗಿತ್ತು, ಒಳ್ಳೆ ಚೆನ್ನಾಗಿತ್ತು. ಎಲ್ಲರಿಗೂ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ರು, ಎಲ್ಲರಿಗೆ ಧನ್ಯವಾದಗಳು ತಿಳಿಸ್ತಾ ನಾನು.
ಪ್ರತಿಭಾ ಕಾರಂಜಿಯನ್ನು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹಾಗೆ ಮಾತುಗಾರದಲ್ಲಿ ಹಮ್ಮಿಕೊಂಡಿರೋದು ಮೊದಲನೇದಾಗಿ ನಮಗೆ ಸಂತೋಷ. ಈ ಕಾರ್ಯಕ್ರಮವನ್ನು ಮೂಲ ಉದ್ದೇಶ ಏನಂದ್ರೆ, ಎಲ್ಲರೂ ಹೇಳಿದಾಗೆ ಪ್ರತಿಯೊಂದು ಮಗುವಲ್ಲೂ ಒಂದೊಂದು ಪ್ರತಿಭೆ ಅನ್ನೋದು ಇದ್ದೇ ಇರ್ತದೆ. ಆ ಪ್ರತಿಭೆಯನ್ನು ಗುರುತಿಸಂತ ಶಿಕ್ಷಕರು ಮುಖ್ಯವಾಗಿ ಅವರನ್ನ ಆಲಿಸಿ ಪಾಲಿಸಿ ಫಸ್ಟು ಸ್ಕೂಲ್ ಸೇರಿಸಿದಾಗಿಂದ ಅವ್ರು ಹೋಗೋ ತನಕ ಅವರ ಪ್ರತಿಭೆಯನ್ನು ಗೊತ್ತಿರತಕ್ಕಂಥವ್ರು ಏಕೈಕ ವ್ಯಕ್ತಿಗಳಂದ್ರೆ ಶಿಕ್ಷಕರೊಬ್ಬರೇ. ತಂದೆ ತಾಯಿ ಕೂಡ ಗೊತ್ತಿರಲ್ಲ. ಅವ್ರಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿ ವರ್ಷಕ್ಕೊಂದ್ಸರಿ ಈ ಮಾಡುವಂತ ಪ್ರತಿಭಾ ಕಾರಂಜಿಯಲ್ಲಿ ಅವರ ಪ್ರತಿಭೆಯನ್ನು ಗುರುತಿಸಿ ಇಡೀ ತಾಲೂಕಿನಾದ್ಯಂತ ಇಲ್ಲ ಅವರ ತಂದೆ ತಾಯಿಗೆ ತಿಳಿಸೋ ಹಂಗೆ ಮಾಡ್ತಕ್ಕಂಥ ಮುಖ್ಯವಾದ ಕೆಲಸವನ್ನು ಮಾಡ್ತಾ ಇರುವಂತ ಶಿಕ್ಷಕರು. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತಾ, ದೇಶವನ್ನು ಕಟ್ಟುವಂತ ಕೆಲಸಗಳು ಮಾಡಬೇಕು. ನಾವು ಹುಟ್ಟಿದ ತಂದೆ ತಾಯಿಗಳಿಗೆ, ನಮ್ಮ ಗ್ರಾಮಕ್ಕೆ, ಹಾಗೆ ದೇಶಕ್ಕೆ, ನಮ್ಮ ತಾಲೂಕಿಗೆ ಒಳ್ಳೆಯ ಹೆಸರು ಬರ್ತಕ್ಕಂಥ ಕೆಲಸಗಳನ್ನ ಮಾಡಿ, ದೇಶಕ್ಕೆ ಹೆಸರು ಬರ್ತಕ್ಕಂಥ ಸಮಾಜ ಕಟ್ಟುವಂತ ಕೆಲಸಗಳನ್ನು ಮಾಡಿ, ಹಾಗೆ ವಿದ್ಯಾರ್ಥಿಗಳು, ಇವತ್ತಿನ ವಿದ್ಯಾರ್ಥಿಗಳೇ ನಾಳೆಯ ಪ್ರಜೆಗಳು, ಹಾಗೆ ದೇಶದಲ್ಲಿ ಯಾವುದೋ ಒಂದು ಅಧಿಕಾರದಲ್ಲಿ ಇರ್ತಕ್ಕಂಥ ಮಕ್ಕಳು, ಇಂಥ ವೇದಿಕೆಯಲ್ಲಿ ಇಂಥ ಕಾರ್ಯಕ್ರಮವನ್ನ ಕರೆಸಿದ್ರೆ ನಮಗೆ ಒಂದು ಎಲ್ಲೋ ಒಂದ್ ಕಡೆ ಸಂತೋಷ ಆಯ್ತು. ಎಷ್ಟೋ ಕೆಲ್ಸಗಳಿರ್ತವೆ, ಎಷ್ಟೆಷ್ಟೋ ಬ್ಯುಸಿ ಇರ್ತದೆ, ತಲೆಯಲ್ಲಿ ಏನೇನೋ ಕೆಲ್ಸಗಳಿರ್ತವೆ. ಆದ್ರೆ ನಿಮ್ಮನ್ನ ನೋಡಿದ ತಕ್ಷಣ ನಮ್ಗೆ ಪೀಸ್ ಆಫ್ ಮೈಂಡ್ ಸ್ವಲ್ಪ ಫ್ರೀ ಆಯ್ತು. ಇನ್ನ ಸ್ವಲ್ಪ ಇರ್ಬೇಕು ಅನ್ಸ್ತದೆ. ಆದ್ರೆ ಟೈಮಿನ ಅಭಾವ. ಈ ಕಾರ್ಯಕ್ರಮವನ್ನು ಕರೆಸಿ ಇಷ್ಟೊತ್ತು ಅವಕಾಶ ಕೊಟ್ಟಂತ ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ.